ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ನಿಮ್ಮೆಲ್ರಿಗೂ ಆ, ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಸ್ನೇಹಿತರೆ, ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಒಂದು ಅರ್ಧಂಬರ್ಧ ತಡೆಯಾಜ್ಞೆ, ಅಂದ್ರೆ ಆ ಕಡೆ ತಡೆಯಾಜ್ಞೆಯೂ ಅಲ್ಲ, ಈ ಕಡೆ ನೀವು ಮುಂದುವರಿಸಿ ಅಂದಂಗೂ ಅಲ್ಲ ಅನ್ನುವಂತಹ ತೀರ್ಪನ್ನ ಕೊಟ್ಟಿದ್ದೆ. ಕಾರಣ, ಒಳ ಮೀಸಲಾತಿ ಹೋರಾಟದ ವಿಚಾರದಲ್ಲಿ ಅಥವಾ ಒಳ ಮೀಸಲಾತಿ ನ್ಯಾಯದ ವಿಚಾರದಲ್ಲಿ ಅಲೆಮಾರಿಗಳಿಗಾಗಿರುವಂತಹ ಅನ್ಯಾಯವನ್ನ ಪ್ರಶ್ನೆ ಮಾಡಿ ಅಲೆಮಾರಿ ಸಮುದಾಯಗಳು ಕೋರ್ಟ್ಗೆ ಹೋಗಿರೋದ್ರಿಂದ ಆ ಕೋರ್ಟು ಒಂದು ಕಾಲಾವಕಾಶವನ್ನ ಕೊಟ್ಟಿದೆ ಸರ್ಕಾರಕ್ಕೆ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ಹೇಳಿರೋದೇನು ಅಂತಂದ್ರೆ, ನವೆಂಬರ್ ಐದನೇ ತಾರೀಕಿನ ಒಳಗೆ ನಿಮ್ಮ ಸಮಜಾಯಿಸಿ ಅಥವಾ ನಿಮ್ಮ ಉತ್ತರ ಅಥವಾ ನಿಮ್ಮ ಸಮರ್ಥನೆ ಅಥವಾ ನಿಮ್ಮ ತಪ್ಪೊಪ್ಪಿಗೆ ಏನೋ ಒಂದು ಏನ್ ಹೇಳ್ತೀರೋ ಹೇಳಿ. ನವೆಂಬರ್ ಐದನೇ ತಾರೀಕುವರೆಗೂ ಕೂಡ ಸರ್ಕಾರಕ್ಕೆ ಟೈಮ್ ಕೊಟ್ಟು ನವೆಂಬರ್ ಹದಿಮೂರನೇ ತಾರೀಕಿಗೆ ತನ್ನ ತೀರ್ಪನ್ನ ಅಥವಾ ನಮ್ಮ ತನ್ನ ಏನು ಆದೇಶವನ್ನ ಕಾಯ್ದಿರಿಸಿಕೊಂಡಿರ್ತದೆ ಅಥವಾ ತನ್ನ ಅಭಿಪ್ರಾಯವನ್ನು ಕೂಡ ಹೇಳಿ ಮುಂದೆ ಸಾಗ್ಬೋದು. ಅದು ಅದೇನದು ತೀರ್ಪೇ ಆಗತ್ತಾ ಅಭಿಪ್ರಾಯ ಆಗತ್ತಾ ಅದಾಮೇಲೆ ನೋಡೋಣ. ಈಗ ಒಳ ಮೀಸಲಾತಿಗಾಗಿ ಆಗ್ರಹಿಸ್ತಾ ಇರುವಂತಹ ಕರ್ನಾಟಕದ ಸಮಸ್ತ ಶೋಷಿತ ಸಮುದಾಯಗಳು, ನಾವು ಮುಖ್ಯವಾಗಿ ಮಾದಿಗ ಸಮುದಾಯ, ನಾವು ಮಾಡ್ಬೇಕಾದ್ರೆ ಕೆಲಸ ಏನು ಅಂತಂದ್ರೆ, ನವೆಂಬರ್ ಐದನೇ ತಾರೀಕೊಳಗಡೆ ಈ ಸರ್ಕಾರ ಕೋರ್ಟ್ಗೆ ಸರಿಯಾದ ರೀತಿಯ ಕಾರಣವನ್ನ ಕೊಟ್ಟು ಏನು ಅಲೆಮಾರಿಗಳು ನಮಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಾರೆ, ಆ ಅನ್ಯಾಯವನ್ನ ನಾವು ಹೇಗೆ ಸರಿಪಡಿಸ್ತೀವಿ ಅಂತ ಕೋರ್ಟ್ಗೆ ಬರ್ಕೊಡ್ಬೇಕು. ಯಾವ ಮಾರ್ಗದಲ್ಲಿ ನಾವು ಅವ್ರಿಗೆ ಅಲೆಮಾರಿಗಳಿಗಾಗಿರುವಂತಹ ಅನ್ಯಾಯಗಳನ್ನ ನಾವು ಸರಿಪಡಿಸ್ತೀವಿ ಅಂತ ಹೇಳ್ಬೇಕು. ಅದನ್ನ ಅಲೆಮಾರಿಗಳ ಪರವಾದಂತಹ ವಕೀಲರು ಕೋರ್ಟ್ ಅಲ್ಲಿ ಒಪ್ಕೊಂಡ್ರೆ, ಕೋರ್ಟು ಅದನ್ನ ಒಪ್ಕೊಂಡ್ರೆ ಬಹುಶಃ ಒಳ ಮೀಸಲಾತಿ ಮತ್ತೆ ಅದಕ್ಕಿರುವಂತಹ ಕೆಲವು ತಡೆಯಾಜ್ಞೆ ಏನು ಅಂತಂದ್ರೆ, ನೀವು ನೇಮಕಾತಿ ಪ್ರಕ್ರಿಯೆಗಳನ್ನ ಮಾಡಬಹುದು, ಆದರೆ ನೇಮಕಾತಿ ಆದೇಶ ನೀಡುವಂತಿಲ್ಲ. ಅದು ನಥಿಂಗ್ ಬಟ್ ಸ್ಟೇನೆ, ಒಂದು ಲೆಕ್ಕದಲ್ಲಿ ಸ್ಟೇನೆ. ನೀವು ಅನ್ನ ಮಾಡ್ಬೋದು, ಆದ್ರೆ ನಾನು ಹೇಳೋರ್ಗು ಊಟ ಮಾಡಂಗಿಲ್ಲ ಅನ್ನಂಗಿದೆ ಅದು. ನೇಮಕಾತಿ ಪ್ರಕ್ರಿಯೆಗಳನ್ನ ಮುಗಿಸ್ಕೊಳ್ಳಿ, ಯಾಕಂದ್ರೆ ಏಜ್ ಬಾರ್ ಎಲ್ಲ ಪ್ರಶ್ನೆಗಳು ಬರ್ತದಲ್ಲ, ಅದನ್ನ ಮುಗಿಸ್ಕೊಳ್ಳಿ, ಆದೇಶ ಕೊಡಬೇಡಿ. ಒಂದ್ ವೇಳೆ ಅಲೆಮಾರಿಗಳಿಗೆ ನ್ಯಾಯ ಸಿಕ್ಕಿಲ್ಲ ಅಂತ ಕೋರ್ಟ್ ಕೋರ್ಟಲ್ಲಿ ಕೇಸ್ ಬಿದ್ದೋದ್ರೆ ನೇಮಕಾತಿ ಪ್ರಕ್ರಿಯೆ ಎಲ್ಲ ಲ್ಯಾಪ್ಸ್, ಕೊಲ್ಯಾಪ್ಸ್, ಮತ್ತೆ ಹೊಸದಾಗಿ ಪರೀಕ್ಷೆ ಬರೀರಿ, ಹೊಸದಾಗಿ ಅಡ್ಮಿಷನ್ ತಗೊಳ್ಳಿ, ಹೊಸದಾಗಿ ರಿಜಿಸ್ಟರ್ ಆಗಿ. ಈ ಕೆಲಸಗಳು ಸರ್ಕಾರಿ ಕೆಲಸ ತಗೊಳ್ಳುವಾಗ ಏನ್ ಭ್ರಷ್ಟಾಚಾರ ಆಗುತ್ತೆ, ಎಷ್ಟು ಲಂಚ ಓಡುತ್ತೆ ಅಂತ ಎಲ್ರಿಗೂ ಗೊತ್ತಿದೆ. ಈ ಸರ್ಕಾರಗಳು ಇರೋದೇ ಹಂಗೆ. ಯಾರಾದ್ರೂ ನಂಬಿ ಗಿಂಬಿ ಯಾರಿಗಾರು ದುಡ್ಡು ಕೊಟ್ಟು ಈ ನೇಮಕಾತಿ ಪ್ರಕ್ರಿಯೆ ನಾಳೆ ಗೆಲ್ಲುತ್ತೆ ಅಂತ ಏನಾದ್ರು ಕೊಟ್ಟು ಆಮೇಲೆ ಹಾಳಾಗೋಗ್ಬೇಡಿ ದಯವಿಟ್ಟು. ನಿಮ್ ಇಡೀ ಜೀವಮಾನದ ಸಾಧನೆ, ಸಂಪಾದನೆ, ನಿಮ್ ತಂದೆ ತಾಯಿ ಸಾಲ ಎಲ್ಲವನ್ನೂ ಕೂಡ ಒರೆಸಿ ಏನೋ ಒಂದು ಅನಾಹುತ ಆಗ್ಬಿಡ್ತದೆ.
ಯಾವುದೇ ಸರ್ಕಾರಿ ನೇಮಕಾತಿ ಪ್ರಕ್ರಿಯೆಗಳಲ್ಲಿ ಹಣಕಾಸಿನ ವಹಿವಾಟು ಇಲ್ದಂಗೆ ನೋಡ್ಕೊಳ್ಳಿ. ಪ್ರಾಮಾಣಿಕವಾಗಿ ಎಕ್ಸಾಮ್ ಬರೀರಿ, ಸಿಕ್ಕಿದ್ರೆ ಸರಿ, ಇಲ್ಲ ಅಂತಂದ್ರೆ ಅದೇ ದುಡ್ಡು ಇಟ್ಕೊಂಡು ಬಿಸ್ನೆಸ್ ಮಾಡಿ. ಇಷ್ಟಾಗಿದೆ ಸ್ನೇಹಿತರೆ. ಈಗ ಕರ್ನಾಟಕ ರಾಜ್ಯ ಸರ್ಕಾರ ಮಾಡಬೇಕಾಗಿರುವಂತಹ ಪ್ರಮುಖವಾದ ಕೆಲಸ ಏನು ಅಂತಂದ್ರೆ, ನವೆಂಬರ್ ಐದನೇ ತಾರೀಕು ಕೋರ್ಟ್ಗೆ ಒಂದು ಅಫಿಡವಿಟ್ ಅನ್ನ ಸಲ್ಲಿಕೆ ಮಾಡಬೇಕು. ಅಲೆಮಾರಿಗಳಿಗೆ ಆಗಿರುವಂತಹ ನ್ಯಾಯವನ್ನ, ಅನ್ಯಾಯವನ್ನ ನಾನು ಸರಿಪಡಿಸಿ ನ್ಯಾಯವನ್ನ ಕೊಡ್ತೀನಿ, ಅವರ ಒಂದು ಪರ್ಸೆಂಟ್ ಅನ್ನ ಕೊಡ್ತೀನಿ, ಒಂದಲ್ದ್ರೆ ಎರಡು ಪರ್ಸೆಂಟ್ ಕೊಡಿ. ಅಲೆಮಾರಿಗಳ ಪಾಲು ಎಲ್ಲಿದೆ? ಟಚಬಲ್ ಎಸ್ಸಿಗಳು ಅಂದ್ರೆ ಆ ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚ ಏನ್ ಸಮುದಾಯಗಳ ಜೊತೆನಲ್ಲಿ ಒಂದು ಪರ್ಸೆಂಟ್ ಅನ್ನ ಇಟ್ಟಿದ್ದಾರೆ ಅಲೆಮಾರಿಗಳದು, ಅವ್ರನ್ನ ಅದು ಅಲ್ಲಿಂದ ತೆಗೆದು ಇವರು ಕೊಡ್ತೀವಿ ಅನ್ನುವಂಥದ್ದು ಕ್ರಮಕ್ಕೆ ಮುಂದಾಗಬೇಕು. ಆಮೇಲೆ ಮತ್ತೆ ಹಾಗಾದ್ರೆ ಅವರು ಸುಮ್ಮನೆ ಇರ್ತಾರ, ಅವ್ರು ಸ್ಟ್ರೈಕ್ ಮಾಡಲ್ವಾ, ಅವ್ರು ಗಲಾಟೆ ಮಾಡಲ್ವಾ? ಒಬ್ರಿಗೆ ನ್ಯಾಯ ಕೊಡಬೇಕು ಅಂತಂದ್ರೆ ಇನ್ನೊಬ್ರು ನನ್ಗೆ ಅನ್ಯಾಯ ಅಂತಾನೆ ತಿಳ್ಕೊಳ್ಳೋದು ಅದು. ಆಗ ನೀವು ಮರ್ಯಾದೆಯಿಂದ ಈ ರಾಜ್ಯ ಸರ್ಕಾರ ಮಾನ ಮರ್ಯಾದೆ ಇದ್ದಿದ್ದಿದ್ರೆ ನಾಗಮೋಹನ್ ದಾಸ್ ಆಯೋಗದ ವರದಿಯಲ್ಲಿ ಇದ್ದಂತಹ ಕೆಲವು ಲೋಪದೋಷಗಳು ಲೋಪದೋಷಗಳಿದ್ವು, ಪರಿಪೂರ್ಣವಾಗಿ ಏನಿರಲಿಲ್ಲ. ಆದ್ರೆ ಅದನ್ನ ತಿದ್ದುಪಡಿ ಮಾಡುವ ಅಧಿಕಾರ ಕ್ಯಾಬಿನೆಟ್ ಇದ್ದಿದ್ರಿಂದ ಕೆಲವು ಸಣ್ಣ ಪುಟ್ಟ ಲೋಪದೋಷಗಳು ಯಾವುದು ಈ ಪರಿಯ ಪರಿಯನ್ ವಲಯ ಸಂಬಂಧಿತ ಜಾತಿಗಳನ್ನ ಮಾದಿಗರಲ್ಲಿ ಇಟ್ಟು ಒಂಥರ ಕನ್ಫ್ಯೂಸ್ ಮಾಡಿದ್ರಲ್ಲ, ಅದನ್ನ ಮತ್ತೆ ಆ ವಲಯರಿಗೆ ಸಮುದಾಯಗಳಿಗೆ ಸೇರಿಸಿ ಸರಿ ಮಾಡಿದಿದ್ರೆ ಅದ್ಭುತವಾಗಿ ಇಂಪ್ಲಿಮೆಂಟ್ ಆಗ್ತಿತ್ತು. ಯಾರು ಯಾವ ಕೋರ್ಟ್ಗೆ ಹೋದ್ರು ಕೂಡ ಏನ್ ಸಮಸ್ಯೆ ಆಗ್ತಿರಲಿಲ್ಲ, ಯಾವ ಸ್ಟೇನು ಸಿಗ್ತಿರ್ಲಿಲ್ಲ. ಈಗ ಅಲೆಮಾರಿಗಳಿಗೆ ಇವರು ಅನ್ಯಾಯ ಮಾಡಿದ್ರಿಂದ, ಅವರು ಕೋರ್ಟ್ಗೆ ಹೋಗಿದ್ರಿಂದ ಈಗ ಕೋರ್ಟ್ ಅದಕ್ಕೆ ತಡೆ ನೀಡಿದೆ ನೇಮಕಾತಿ ಆದೇಶಕ್ಕೆ. ಈಗ ಐದನೇ ತಾರೀಕು ಕಾರಣ ಕೇಳಿದೆ ಸರ್ಕಾರ ಜೊತೆನಲ್ಲಿ. ಸರ್ಕಾರ ಅವರಿಗೆ ನ್ಯಾಯ ಕೊಡುವ ಮಾರ್ಗವನ್ನ ಸರಿಯಾಗಿ ಹೇಳಲೇಬೇಕಾಗ್ತದೆ. ಹೇಳದೆ ಹೋದ್ರೆ ಮೂವತ್ತೈದು ವರ್ಷಗಳ ಒಳ ಮೀಸಲಾತಿ ಹೋರಾಟಕ್ಕೆ ಎಳ್ಳು ನೀರು ಬಿಟ್ಟಂಗಾಗ್ತದೆ. ಸಾವಿರಾರು ಜನರ ಹೋರಾಟ, ಶ್ರಮ, ಹತ್ತಾರು ಜನರ ಪ್ರಾಣ ಕಳ್ಕೊಂಡಿದ್ದು, ಮೂವತ್ತೈದು ವರ್ಷಗಳ ನಿರಂತರವಾದಂತಹ ಅವಿಶ್ರಾಂತ ಹೋರಾಟ, ಸಾವಿರಾರು ಜನರದ್ದು, ಸಾವಿರಾರು ಜನರ ಹೋರಾಟ ಇದು. ಈಗಲೂ ಕೂಡ ಕರ್ನಾಟಕದಾದ್ಯಂತ ಎಲ್ಲರೂ ಹೋರಾಟಗಳನ್ನ ಇದನ್ನ ಮುಂದುವರಿಸಿದ್ದಾರೆ. ಇದೆಲ್ಲವೂ ಕೂಡ ವ್ಯರ್ಥ ಆಗೋಗುತ್ತೆ. ಮತ್ತೆ ಅದಿನ್ಯಾವಾಗ ಕೋರ್ಟಲ್ಲಿ ತೀರ್ಮಾನ ಆಗುತ್ತೋ, ಏನ್ ಕತೆನೋ, ಅವತ್ತಿನ ಪರಿಸ್ಥಿತಿ ಹೆಂಗಿರುತ್ತೋ. ಮತ್ತೆ ಅಷ್ಟೊತ್ತಿಗೆ ಮುಖ್ಯವಾಗಿ ಈಗ ಏನು ಕೋಟಾ ಬ್ಯಾಲೆನ್ಸ್ ಇದೆಯಲ್ಲ, ಬಡ್ತಿ ನೇಮಕಾತಿಗಳು, ಬ್ಯಾಕ್ಲಾಗ್ಗಳು, ನೇರ ನೇಮಕಾತಿಗಳು ಅವೆಲ್ಲ ಖಾಲಿ ಆದ್ಮೇಲೆ ಈ ಒಳ ಮೀಸಲಾತಿ ತಗೊಂಡೇನು ಉಪ್ಪು ಖಾರ ಹಾಕೊಂಡು ನೆಕ್ಕಬೇಕಾ? ಮತ್ತೆ ಎರಡು ಲಕ್ಷ ಚಿಲ್ಲರೆ ಉದ್ಯೋಗಗಳು ಸೃಷ್ಟಿಯಾಗಬೇಕು ಅಂತಂದ್ರೆ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷ. ಮತ್ತೆ ಮೂವತ್ಮೂರು ಮೂವತ್ನಾಲ್ಕು ಸಾವಿರ ಬ್ಯಾಕ್ಲಾಗ್ಗಳು ಉಟ್ಕೋಬೇಕು ಅಂತಂದ್ರೆ ಅದಕ್ಕೊಂದು ಇಪ್ಪತ್ತೈದು ವರ್ಷ. ಇರೋನ್ ಯಾವನೋ ಸಾಯೋನ್ ಯಾವನೋ, ಈ ಸರ್ಕಾರ ಇರ್ತದ, ಏನ್ ಕತೆನೋ ಅದಾಮೇಲೆ ಮುಂದೆ ನೋಡೋಣ. ಮುಂದಿನ ಪೀಳಿಗೆ ಇವತ್ತು ಹುಟ್ಟಿದವರು ಇನ್ ಇಪ್ಪತ್ತೈದು ವರ್ಷದ ನಂತರ ಜಾಬ್ ಅಪ್ಲೈ ಮಾಡೋ ಅಷ್ಟೊತ್ತಿಗೆ ಆ ಕತೆ ಅಲ್ಲಿಗೆ ಬಂದು ನಿಂತ್ಕೊತದೆ. ಸೊ ಈಗ ಅಲೆಮಾರಿಗಳು ಮುಖ್ಯವಾಗಿ ಮಾಡ್ಬೇಕಾಗಿರೋ ಕೆಲಸ, ಈ ಸರ್ಕಾರ ನಾಳೆ ಕೋರ್ಟ್ನಲ್ಲಿ ನಾನು ಮತ್ತೊಂದು ಕಮಿಷನ್ ಅನ್ನ ಮಾಡಿ ಅಯ್ಯೋ ಈಗೇನು ಹದಿನೇಳು ಪರ್ಸೆಂಟ್ ಅದನ್ನ ಹದಿನೆಂಟು ಅಥವಾ ಹತ್ತೊಂಬತ್ತು ಪರ್ಸೆಂಟ್ ಎನ್ಹಾನ್ಸ್ ಮಾಡಿ ಒಂದು ಅಥವಾ ಎರಡು ಪರ್ಸೆಂಟ್ ಅಲೆಮಾರಿಗಳಿಗೆ ಕೊಡ್ತೀವಿ ಅಂತ ಏನಾದ್ರೂ ಅಫಿಡವಿಟ್ ಹಾಕಿದ್ರೆ ಅದನ್ನ ನಂಬಬೇಕಾ ಬಿಡಬೇಕಾ ಅನ್ನುವಂಥದ್ದು ಅಲೆಮಾರಿಗಳಿಗೆ ಬಿಟ್ಟು ವಿಚಾರ. ಯಾಕೆಂತಂದ್ರೆ ಅಲೆಮಾರಿಗಳು ಈಗಾಗಲೇ ಹೋರಾಟದ ಹೆಸರಲ್ಲಿ ಕಾಂಗ್ರೆಸ್ಸಿನ ಸಮರ್ಥಕರನ್ನ ನಂಬಿ ನೀವಿವತ್ತು ಹಾಳಾಗೋಗಿದ್ದು ಸಾಕು. ಕಾಂಗ್ರೆಸ್ ಪರವಾಗಿ ಕಾಂಗ್ರೆಸ್ಸಿನ ಸಮರ್ಥಕರನ್ನ ನಂಬಿ ನೀವು ಒಳ ಮೀಸಲಾತಿ ಹೋರಾಟಗಾರರು ಇವತ್ತು ಬೀದಿಗೆ ಬಿದ್ದು ಕೋರ್ಟ್ಗೆ ಹೋಗುವಂತ ಪರಿಸ್ಥಿತಿ ಅಂತ ಅಂದ್ಕೊಂಡಿದ್ದು ಸಾಕು. ನಾನು ಪ್ರಾರಂಭದಿಂದನೂ ಹೇಳ್ತಾ ಇದ್ದೀನಿ, ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿರಲಿ, ನಿಮ್ಮ ಹೋರಾಟದ ನಾಯಕತ್ವ ನಿಮ್ಮ ಕೈಯಲ್ಲಿರಲಿ, ನಿಮ್ಮ ತೀರ್ಮಾನಗಳು ಕೇವಲ ನಿಮ್ಮದ್ದು ಮಾತ್ರ ಆಗಿರಲಿ, ಯಾವುದೇ ಒಬ್ಬ ಕಾಂಗ್ರೆಸ್ಸಿನ ಏಜೆಂಟ್ಗಳ ಕೈನಲ್ಲಿ ಅಲ್ಲ. ನನ್ನ ಎಲ್ಲ ರೀತಿಯ ಮನವಿಯನ್ನ ನಾನು ನಿಮ್ಗೆ ಎಚ್ಚರಿಸಿದ್ದನ್ನ ಕಡೆಗಣಿಸಿ ದೆಹಲಿಗೆ ಹೋಗಿ ನೀವೇನ್ ಅನ್ಯಾಯ ಆಗಿ ಬಂದ್ರಿ ಎಲ್ಲವೂ ಕೂಡ ಗೊತ್ತಿದ್ದೇ ಹೇಳ್ತಾ ಇದ್ದೀನಿ. ಅಲೆಮಾರಿಗಳು ನಿಮ್ಗೆ ನ್ಯಾಯ ಬೇಕು ಅಂದ್ರೆ ನಿಮ್ಮ ಹೋರಾಟದ ನಾಯಕತ್ವ, ನಿಮ್ಮ ತೀರ್ಮಾನ, ನಿಮ್ಮ ಹಕ್ಕು ಎಲ್ಲವೂ ನಿಮ್ಮ ಜವಾಬ್ದಾರಿ, ಎಲ್ಲವೂ ಕೂಡ ನಿಮ್ಮದೇ ಆಗಿರ್ಲಿ, ನಿಮ್ಮ ಕೈಯಲ್ಲಿರ್ಲಿ. ಯಾವುದೇ ಕಾಂಗ್ರೆಸ್ಸಿನ ಏಜೆಂಟ್ಗಳ ಕೈಯಲ್ಲಿ, ಬ್ರೋಕರ್ಗಳ ಕೈಯಲ್ಲಿ ನಿಮ್ಮ ತೀರ್ಮಾನಗಳನ್ನ ಕೊಡಬೇಡಿ. ಈಗ ಕಾಂಗ್ರೆಸ್ ಸರ್ಕಾರ ಮತ್ತೊಂದು ಕಮಿಷನ್ ಅನ್ನ ಮಾಡ್ತೀನಿ, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಪರ್ಸೆಂಟ್ ಮಾಡ್ತೀನಿ, ಅದರಲ್ಲಿ ಅಲೆಮಾರಿಗಳಿಗೆ ಕೊಡ್ತೀನಿ ಅಂತಂದ್ರೆ ಅದು ಈ ಕಾಲಕ್ಕೆ ಆಗೋ ಕೆಲಸ ಅಲ್ಲ. ಅದೆಲ್ಲ ಆಗಿ ತೀರ್ಮಾನ ಆಗಿ ಆಚೆ ಬರೋಷ್ಟಕ್ಕೆ ಸಿದ್ದರಾಮಯ್ಯ ಸರ್ಕಾರವೂ ಇರೋದಿಲ್ಲ. ಈ ಚುನಾವಣೆ ಇನ್ನೊಂದು ಯಾವ್ದೋ ಬಂದು ಬಿಟ್ಟಿರ್ತದೆ. ಮತ್ತೆ ಹಾಗಾದ್ರೆ ಏನ್ ಮಾಡೋದು ನಾವು ಯೋಚನೆ ಮಾಡೋದಾದ್ರೆ, ಸದ್ಯಕ್ಕೆ ನಿಮ್ಮ ಪಾಲು ಒಂದು ಪರ್ಸೆಂಟ್ ಏನಿದೆ ಅದು ಎಲ್ಲಿದೆ ಅಲ್ಲಿಂದ ನಿಮಗೆ ಸಪರೇಟ್ ಅಲ್ಲೊಂದು ಒಳ ಮೀಸಲಾತಿ ಐದು ಪರ್ಸೆಂಟ್ ಇಡಬೇಕು ಅಂತ ನಾಗಮೋಹನ್ ದಾಸ್ ಆಯೋಗವೂ ಹೇಳಿಲ್ಲ, ಅವ್ರ ಪಾಪ್ಯುಲೇಷನ್ ಅಷ್ಟಿಲ್ಲ, ಬೋವಿ ಕೊರ್ಮ ಕೊರ್ಮ ಲಂಬಾಣಿ ಅಲ್ದು ನಿಮ್ಮ ಒಂದು ಪರ್ಸೆಂಟ್ ಅಲ್ಲಿಂದ ತೆಗಿಬೇಕು. ಏ ಇಲ್ಲಪ್ಪ, ನಮ್ಗೆ ಸಿದ್ದರಾಮಯ್ಯನವ್ರ ನಂಬಿಕೆ ಇದೆ, ಕೇವಲ ಒಂದೇ ಒಂದು ವಾರದಲ್ಲಿ ಏನೋ ಒಂದು ಆಯೋಗ ರಚನೆ ಮಾಡಿ ತೀರ್ಮಾನ ತಗೊಂಡು ಏಯ್ಟೀನ್ ಪರ್ಸೆಂಟ್ಗೆ ಹೆಚ್ಚು ಮಾಡ್ಬಿಟ್ಟು ನಮ್ಗೆ ಕೊಟ್ಬಿಡ್ತಾರೆ ಅಂತ ನೀವು ನಂಬೋದಾದ್ರೆ, ಫಾರ್ your kind information, ಈಗೇನು ಹದಿನೇಳು ಪರ್ಸೆಂಟ್ಗೆ ಎನ್ಹಾನ್ಸ್ ಆಗಿದೆಯಲ್ಲ, ಹದಿನೈದು ಪರ್ಸೆಂಟ್ ಕಾನೂನುಬದ್ಧವಾಗಿದ್ದಂತಹ ಮೀಸಲಾತಿ ಹದಿನೇಳು ಪರ್ಸೆಂಟ್ಗೆ ಎನ್ಹಾನ್ಸ್ ಆಗಿದೆಯಲ್ಲ, ಅದು ಈಗ ಚಾಲನೆಯಲ್ಲಿ ಇರ್ಬೋದು, ಆದ್ರೆ ಆ ಪ್ರಕರಣ ಕೋರ್ಟ್ ಅಲ್ಲಿದೆ. ಹದಿನೇಳು ಪರ್ಸೆಂಟ್ ನ್ಯಾಯಬದ್ಧ ಅಲ್ಲ, ಇದು ಸರಿಯಲ್ಲ ಅಂತ ಕೋರ್ಟ್ಗೆ ಹೋಗಿದ್ದಾರೆ ಯಾರೋ. ಹದಿನೇಳಲ್ಲ ಎಪ್ಪತ್ತೇಳು ಪರ್ಸೆಂಟ್ ಕೊಟ್ಟರು ಕೂಡ ಮೀಸಲಾತಿ ಪ್ರಮಾಣ ಏನ್ ತಪ್ಪಿಲ್ಲ ಈ ದೇಶದ ಶ್ರಮಿಕ ವರ್ಗದ್ದು. ಎರಡ್ ಮೂರು ಪರ್ಸೆಂಟ್ ಇರೋರಿಗೆ ಹತ್ತು ಪರ್ಸೆಂಟ್ ಕೊಡ್ಬೋದಾದ್ರೆ ಈ ದೇಶದ ಮೂಲ ನಿವಾಸಿಗಳಿಗೆ, ಶೂದ್ರರಿಗೆ, ಆಮೇಲೆ ಏನು ದಲಿತರಿಗೆ, ಹೊಲೆಮಾದಿಗರಿಗೆ, ಕೊರ್ಮಾ ಕೊರ್ಚಗಳಿಗೆ ಎಲ್ರಿಗೂ ಸೇರಿಸಿ ಕೊಡೋದಾದ್ರೆ ನೀವು ಎಪ್ಪತ್ತೇಳು ಪರ್ಸೆಂಟ್ ಕೊಟ್ಬಿಟ್ಟು ಎಲ್ರಿಗೂ ಹಂಚಿ, ನ್ಯಾಯ ಇದೆ, ಪರ್ಸೆಂಟೇಜ್ ಅಷ್ಟಿದೆ ನಮ್ದು.
ನೀವು ಎರಡು ಪರ್ಸೆಂಟ್ ಅವ್ರಿಗೆ ಹತ್ತು ಪರ್ಸೆಂಟ್ ಕೊಡ್ತೀರಿ, ಇಪ್ಪತ್ತೈದು ಇಪ್ಪತ್ತಾರು ಪರ್ಸೆಂಟ್ ಇರುವಂತವ್ರಿಗೆ ಹದಿನೈದು ಪರ್ಸೆಂಟ್ ಇಟ್ಟಿದ್ರಿ, ಅದನ್ನ ಈಗ ಹದಿನೇಳು ಮಾಡಿದಿರಿ. ಹದಿನೇಳು ಕೇಂದ್ರ ಸರ್ಕಾರದ ಅಂಗೀಕಾರ ಆಗಿಲ್ಲ ಅಂತ ಅವ್ನು ಯಾರೋ ಕೋರ್ಟ್ಗೆ ಹೋಗಿದ್ದಾರೆ, ಅದು ಅವರಕ್ಕೂ ಹೋಗ್ಲಿ. ಈಗ ನಿಮ್ಗೆ ಹದಿನೆಂಟು ಪರ್ಸೆಂಟ್ ಮಾಡ್ಬಿಟ್ಟು ಕೊಡ್ತೀನಿ ಅಂತಂದ್ರೆ ಅದಕ್ಕೊಂದು ಕಮಿಟಿ ಮಾಡ್ಬೇಕು ಇವರು. ಇದು ಬಿಜೆಪಿ ಗೌರ್ಮೆಂಟ್, ಮೋದಿ ಅವ್ರ ಗೌರ್ಮೆಂಟ್ ಅಲ್ಲ. ಯಾವುದೇ ಕಮಿಷನ್ ಇಲ್ಲದೆ, ಯಾವುದೇ ಶಿಫಾರಸ್ಗಳಿಲ್ಲದೆ, ಏನೋ ಹತ್ತು ಪರ್ಸೆಂಟ್ ಇವ್ರಿಗೆ ಇ ಡಬ್ಲ್ಯೂ ಸಿ ಹೆಸರಿನಲ್ಲಿ ಮೇಲ್ವರ್ಗ ಮೇಲ್ಜಾತಿ ಕೊಟ್ರಲ್ಲ, ಆ ರೀತಿ ಕರ್ನಾಟಕ ಸರ್ಕಾರದ ಕೊಡಲ್ಲ ಇವರು. ಇವರು ಏನೋ ಸಿದ್ದರಾಮಯ್ಯ ಇವರೊಂದು ಕಮಿಷನ್ ತಗೋಬೇಕು, ಅಭಿಪ್ರಾಯ ತಗೋಬೇಕು, ಎಲ್ಲ ಮಾಡ್ತಾರೆ. ಅಷ್ಟೊತ್ತಿಗಾಗಲೇ ನೀವು ಅಲೆಮಾರಿಗಳು ಸರ್ವನಾಶ ಆಗಿರ್ತೀರಿ ಮೀಸಲಾತಿ ವಿಚಾರದಲ್ಲಿ. ಈಗ ನೀವು ಯಾರ್ಯಾರನ್ನ ನಂಬಿ ಏನೆಲ್ಲ ಆಗಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಅಲೆಮಾರಿಗಳಿಗೆ ಖಂಡಿತವಾಗ್ಲೂ ನಿಮಗೆ ನ್ಯಾಯ ತಗೊಳ್ಳೋ ಶಕ್ತಿ, ತಾಕತ್ತು ಎಲ್ಲವೂ ಇದೆ. ಆದ್ರೆ ನೀವು ಬ್ರೋಕರ್ಗಳನ್ನ ನಂಬಿದಿರಿ, ಏಜೆಂಟ್ಗಳನ್ನ ನಂಬಿದಿರಿ. ಈ ಪ್ರಗತಿಪರರು ಅನ್ನಿಸ್ಕೊಂಡು ಮೆಂಟಲಿ ರಿಟೈರ್ಡ್ ಕೇಸ್ಗಳವು, ಅವಾಗೊಂದು ಸ್ಟ್ಯಾಂಡೇ ಇರಲ್ಲ. ಅವ್ರು ನಮಗೆ ಹೇಳ್ಕೊ ನಮ್ಮ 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 ನಮಗೆ ಹೇಳಕ್ ಬರ್ತಾರೆ, ನಮಗೆ ಹೇಳಕ್ ಬರ್ತಾರೆ, ಪ್ರಸಾದ್ ಅವರೇ ನೀವು ಹೋರಾಟ ಮಾಡ್ತಿರೋದೇನೋ ಸರಿ, ಆದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವುದೇ ಮುಜುಗರವಾಗದ ರೀತಿಯಲ್ಲಿ ಹೋರಾಟವನ್ನ ಮಾಡಿ, ಇವರಜ್ಜಿ ಪಿಂಡ ಮಾಡಿ, ಕಾಂಗ್ರೆಸ್ ಸರ್ಕಾರಕ್ಕೆ ಯಾವುದೇ ಮುಜುಗರ ಆಗದ ಹಾಗೆ ನಾನು ಹೋರಾಟ ಮಾಡ್ಬೇಕಂತೆ. ನಾನು ಹೋರಾಟಗಾರನ ತಲೆ ಹಿಡ್ಕನ? ತುಂಬಾ ಕೋಪ ಬರ್ತದೆ, ಬಹಳ ಕೆಟ್ಟ ಮಾತು ಅನಿಸ್ಬೇಕು ಅನಿಸ್ತದೆ. ಮುಖ್ಯಮಂತ್ರಿಗಳಿಗಾಗ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕಾಗ್ಲಿ ಮುಜುಗರ ಆಗದ ರೀತಿಯಲ್ಲಿ ನೀವು ಹೋರಾಟವನ್ನ ಮುಂದುವರಿಸಬೇಕು. ಇಲ್ಲದೆ ಹೋದ್ರೆ ಅದು ಕೋಮುವಾದಿಗಳಿಗೆ ಸಪೋರ್ಟ್ ಆಗ್ಬಿಡ್ತದೆ. ನೀವು ಜಾತಿವಾದಿ ನನ್ನ ಮಕ್ಕಳು ಏನ್ ಮಾಡ್ತಿದ್ದೀರಿ ನಮಗೆ? ಕೋಮುವಾದಿಗಳಿಗೆ ಸಪೋರ್ಟ್ ಆಗ್ತದೆ ಅಂತ ಜಾತಿವಾದಿಗಳ ಕೈನಲ್ಲಿ ಕುತ್ಕೆ ಕುಯ್ಸ್ಕೊಳ್ಳೋಣ. ಅವ್ರ ಕೋಮುವಾದಿಗಳು ಕೊಲ್ತಾರೆ, ನೀವು ಅವ್ರ ಅಪದಿರೂ ಕೊಲ್ತಾ ಇದ್ದೀರಾ. ಈ ದೇಶದಲ್ಲಿ ಕೋಮುವಾದವನ್ನು ಹುಟ್ಟಾಕ್ತಾರೋ ಮೊದಲನೇ ಅಪರಾಧಿಗಳು ನೀವೇ ಕಂಡ್ರು ಕಾಂಗ್ರೆಸ್ನವರು. ಈ ಬಿಜೆಪಿ ಆರ್ ಎಸ್ ಎಸ್ ಬೆಳೆಸಿದ್ರು ಯಾರು ಯಾರು ಹುಟ್ಟಾಕಿದ್ರು? ನೀವೇ ಅಲ್ವಾ? ಈಗ ಆ ವಿಚಾರ ಎಲ್ಲ ಹೋಗೋದ್ ಬೇಡ. ನನಗೆ ಹೋರಾಟದ ತಿಳುವಳಿಕೆ ಹೇಳಕ್ ಬಂದ್ರಲ್ಲ ಈ ಮೆಂಟಲಿ ರಿಟೈರ್ಡೆಡ್ ಕೇಸ್ಗಳು ಪ್ರಗತಿಪರರು, ಅವ್ರ ವಿಚಾರ ಹೇಳ್ತೀನಿ. ನಾನೇ ನಂಬ್ತಾ ಇಲ್ಲ ಅವ್ರನ್ನ, ನಾನೇ ನಂಬ್ತಾ ಇಲ್ಲ. ನೀವ್ ಯಾಕೆ ನಂಬಕ್ ಹೋಗ್ತೀರಿ? ಅವ್ರ ಯೋಗ್ಯತೆ ಏನು ಅಂತ ನಮ್ಗೆ ಗೊತ್ತಿದೆ. ನಿಮ್ಮ ಹೋರಾಟವನ್ನ ನೀವು ಮಾಡಿ. ಯಾವುದಾದ್ರೂ ಪತ್ರಿಕೆ ಹೇಳಿ ಆ ಏನೋ ಓದಕ ಇವನು ಯಾವನೋ ಶಿವ ಅಂತೆ, ಬೂಟ್ನಾಗ ಹೊಡಿಬೇಕು ಇವನಿಗೆ, ಬಿಡು. ಈ ವಿಚಾರ ಈಗ ತುಂಬಾ ಸೀರಿಯಸ್ ವಿಚಾರ ಮಾತಾಡುವಾಗ. ಆ ಸ್ನೇಹಿತರೆ, ಈಗ ಮುಗಿಸೋಣ. ನವೆಂಬರ್ ಐದನೇ ತಾರೀಕು ಕೋರ್ಟಿಗೆ ಸರ್ಕಾರ ಅಫಿಡವಿಟ್ ಸಲ್ಲಿಕೆ ಮಾಡಬೇಕು, ಏನೋ ಅಲೆಮಾರಿಗಳಿಗಾಗಿರುವಂತಹ ಅನ್ಯಾಯವನ್ನ ನಾನು ಹೇಗೆ ಸರಿಪಡಿಸಬಲ್ಲೆ ಅಂತ. ಆದ್ರೆ ನನ್ನ ಪ್ರಕಾರ ಈ ರಾಜ್ಯ ಸರ್ಕಾರ ಅಫಿಡವಿಟ್ ಸರಿಯಾದ ರೀತಿಯಲ್ಲಿ ತಲುಪಿಸಿ ಈ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಅನ್ಕೊಂಡಿದೆ ಅಂತ ನನಗೆ ನಂಬಿಕೆ ಇಲ್ಲ. ಯಾಕೆ ಅಂತಂದ್ರೆ ಎಚ್ ಸಿ ಮಹದೇವಪ್ಪನ ಮೇಲೆ ನಂಬಿಕೆ ಇಲ್ಲ. ಈ ಕೋರ್ಟಿನ ವ್ಯವಹಾರ ಮತ್ತೆ ಅದಕ್ಕೆ ಬೇಕಾದ ದಾಖಲೆಗಳನ್ನ ಸಲ್ಲಿಸುವಂತ ಜವಾಬ್ದಾರಿ ಸಮಾಜ ಕಲ್ಯಾಣ ಇಲಾಖೆಗೆ ಪಾಸ್ ಮಾಡ್ತಾರೆ. ಅದ್ರ ಜವಾಬ್ದಾರಿ ಹೊತ್ಕೊಂಡು ಇದನ್ನ ನಾಶ ಮಾಡುತ್ತೆ. ಹಂಗಾಗಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದ ಎಚ್ ಸಿ ಮಹದೇವಪ್ಪ ಹೊರಗಡೆ ಹೋಗ್ಬೇಕು, ಇಲ್ಲ ಅಂತಂದ್ರೆ ಚೀಫ್ ಸೆಕ್ರೆಟರಿನೇ ಇದನ್ನು ತಗೊಂಡು ಅಥವಾ ಸರ್ಕಾರವೇ ಮುಖ್ಯಮಂತ್ರಿಗಳು ಕಾರ್ಯಾಲಯವೇ ಇದನ್ನ ಜವಾಬ್ದಾರಿ ತಗೊಂಡು ಮುಂದುವರಿಬೇಕು. ಏನು ವಕೀಲರ ನೇಮಕ ಮಾಡಿದ್ದಾರೆ ಅವರನ್ನ ಬಹುಶಃ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಸಮಾಲೋಚನೆ ಸರ್ಕಾರ ಮಾಡಬೇಕು, ಕಾನೂನು ಇಲಾಖೆ ಮಾಡಬೇಕು, ನಾವು ಕೂಡ ಮಾಡಬೇಕು. ಸೊ ಹಿಂಗಿರುವಾಗ ಈ ಸರ್ಕಾರ ಐದನೇ ತಾರೀಕು ಸಮರ್ಪಕವಾದಂತಹ ಅಫಿಡವಿಟ್ ಸಲ್ಲಿಸಿ ಒಳ ಮೀಸಲಾತಿಯ ವಿವಾದಗಳಿಗೆ ಅಂತ್ಯ ಮಾಡಬೇಕು ಅನ್ನೋಂತ ಎಲ್ಲ ರೀತಿಯ ಇದನ್ನ ಏನೋ ಒತ್ತಡವನ್ನ, ಹೋರಾಟವನ್ನ ನಾವು ಹಮ್ಮಿಕೊಳ್ಬೇಕಾಗ್ತದೆ. ಐದನೇ ತಾರೀಕೇನಾದ್ರೂ ಇವರು ಸರಿಯಾದ ರೀತಿಯಾದಂತಹ ಅಫಿಡವಿಟ್ ನ ಸಲ್ಲಿಕೆ ಮಾಡದೆ ಈ ವಿವಾದವನ್ನ ಹಿಂಗೇ ಜೀವಂತವಾಗಿ ಇಟ್ಕೊಂಡ್ಬಿಡೋಣ, ಮಾದಿಗರು ಸತ್ ಸತ್ತೋ ಸತ್ತೋಗ್ಲಿ, ಅಲೆ ಏನೋ ಅಲೆಮಾರಿಗಳು ಹಾಳಾಗೋಗ್ಲಿ, ನಾವು ಮಾತ್ರ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರೋಣ ಅಂತ ಏನಾದ್ರು ಯೋಚನೆ ಮಾಡಿದ್ರೆ ಅಲ್ಲಿಗೆ ಮುಗೀತು. ಈ ಸರ್ಕಾರದ ಹೆಣ ಎತ್ತ ಕೆಲಸವನ್ನು ಮಾತ್ರ ನಾವು ಮಾಡಕ್ಕಾಗ್ತದೆ, ಮತ್ತಿನ್ನೇನ್ ಮಾಡಕ್ಕಾಗಲ್ಲ. ಅದೇನೋ ಹೇಳ್ತಾರೆ, ಬಡವನ ಕೋಪ ದವಡೆಗೆ ಮೂಲ ಅಂತ. ಮೊದಲು ನೈತಿಕತೆ ಇಟ್ಕೊಂಡು ಮಾತಾಡಿ. ಯಾರಪ್ಪ? ಕುಮಾರ ಬಿ ಎಂ. ಏನೋ ನೈತಿಕತೆ ಅಂತಂದ್ರೆ ಆ ಶಿವಕುಮಾರ್ಗೆ ಹೇಳ್ತಾ ಇರೋದು, ಸಾರಿ, ಆ ಕುಮಾರ ಅನ್ನೋರು ಶಿವಕುಮಾರ್ಗೆ ಹೇಳ್ತಾ ಇರೋದು ನೈತಿಕತೆ ಇಟ್ಕೊಂಡು ಮಾತಾಡಿ ಅಂತ. ನೈತಿಕತೆ ಇದ್ದವರು ಕಾಂಗ್ರೆಸ್ ಬಕೆಟ್ ಗಿರಿ ಕೆಲಸ ಮಾಡಕ್ ಹೋಗಲ್ಲ ಶಿವಕುಮಾರ್ ಅವರೇ. ನೈತಿಕತೆ ಅನ್ನೋದು ಅರ್ಥವೇ ಗೊತ್ತಿರಲ್ಲ ಅವ್ರಿಗೆ, ಬಿಟ್ಬಿಡಿ. ಈ ಕಾಂಗ್ರೆಸ್ ಬೂಟ್ ನೆಕ್ಕ ನನ್ನ ಮಕ್ಳಿದ್ರಲ್ಲ, ಅವ್ರು ಯಾವಾಗಲೂ ಹಿಂಗೇನೆ. ಯಾರಿಗಾದ್ರೂ ಏನಾದ್ರು ಟೀಸ್ ಮಾಡೋದು, ಕೆಟ್ಟ ಮಾತಾಡೋದು. ನಾವೆಲ್ಲರೂ ಯೋಚನೆ ಮಾಡ್ತಾ ಇದ್ವಿ ಈ ಮೋದಿ ಸಮರ್ಥಕರು ಬಿಜೆಪಿ ಮಾತ್ರ ಕೆಟ್ಟದಾಗ ಮಾತಾಡ್ತಾರೆ ಅಂತ. ಆದ್ರೆ ಇವರು ಅವ್ರು ಗುಡ್ದವ್ರು ಯಾರು ಈಗ ಇಲ್ಲಿ ನಾನು ಕಾಂಗ್ರೆಸ್ನವನು ಅಂತ ಹೇಳ್ಕೊಂಡು ಬೂಟ್ ನೆಕ್ಕೋರೆಲ್ಲ ಬಂದು ನಮ್ಗೆ ಕೆಟ್ಟದಾಗ ಮಾತಾಡ್ತಾರಲ್ಲ, ಇವರು ಅವ್ರು ಗುಡ್ದವ್ರು. ಇವರು ಏನು ಮಾಡಕ್ಕಾಗಲ್ಲ, ಇವ್ರ ಯೋಗ್ಯತೆನೇ ಇಷ್ಟು, ಬಿಟ್ಬಿಡಿ. What you are speaking is honestly true. Some brokers come in between and ಅನ್ನೋದು ಹೋಗ್ಬಿಡ್ತು, ಪಾಸ್ ಆಗ್ಬಿಡ್ತು. ಸರ್ ದಯವಿಟ್ಟು ಆರೋಗ್ಯದ ಗಮನ ಗಮನ ಹರಿಸಿ, ಸಮುದಾಯದ ಆಸ್ತಿ ನೀವು. Mohan Kumar, thank you, thank you. ಖಂಡಿತವಾಗ್ಲು ನಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸಿದ್ದೀನಿ, ಆರಾಮಾಗಿದ್ದೀನಿ, ಫಿಟ್ ಅಂಡ್ ಫೈನ್, ತುಂಬಾ ಚೆನ್ನಾಗಿದ್ದೀನಿ. ಅಂದ್ರೆ ಈ ಹೋರಾಟದ ಒತ್ತಡ ಒಂದು ಬಿಟ್ಟು ಅವಾಗವಾಗ ಸ್ವಲ್ಪ ಡಿಸ್ಟರ್ಬ್ ಆಗ್ಬೋದು ಬಿಟ್ರೆ ಆರೋಗ್ಯದ ವಿಚಾರದಲ್ಲಿ ಏನು ಸಮಸ್ಯೆ ಇಲ್ಲ, ಆರಾಮಾಗಿದ್ದೀನಿ. ಸೊ ನಾವೆಲ್ಲರೂ ಐದನೇ ತಾರೀಕು ಒಳಗಡೆ ಈ ಸರ್ಕಾರಕ್ಕೆ ಒತ್ತಡ ತರುವಂತ ಕೆಲಸವನ್ನ ಬಹಳ ಅದ್ಭುತವಾಗಿ ಶ್ರಮದಾಯಕವಾಗಿ ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ಇವತ್ತು ಹಬ್ಬ, ಎಲ್ಲರೂ ಪಟಾಕಿ ಸಾಧ್ಯವಾದಷ್ಟು ಹೊಡಿಬೇಡಿ. ಕಣ್ಣು ಗಿಣ್ಣಿಗೆ ಬಿತ್ತು ಅಂತ ಜೀವಮಾನ ಪೂರ್ತಿ ಕೊರಗಬೇಕಾಗ್ತದೆ. ದಯವಿಟ್ಟು ಆ ಪಟಾಕಿಯಿಂದ ಸ್ವಲ್ಪ ದೂರ ಇರಿ. ಹಂಗೂ ಹೊಡಿಬೇಕು ಮಕ್ಕಳ ಆಸೆ ಪಟ್ರೆ ಸುರ್ಸುರ್ ಬತ್ತಿ, ಭೂಚಕ್ರ, ಹೂವಿನ ಕುಂಡನೂ ಬ್ಲಾಸ್ಟ್ ಆಗ್ಬಿಡ್ತದೆ. ದಯವಿಟ್ಟು ಅದು ಕೂಡ ಸ್ವಲ್ಪ ಹುಷಾರಾಗಿರಿ. ಆರೋಗ್ಯದ ಕಡೆ ಗಮನ ಕೊಡಿ. ಆ ಪೊಲ್ಯೂಷನ್ ಮತ್ತೆ ಪೊಲ್ಯೂಷನ್ ಬಿಡಿ, ನಾಳೆ ನಾಡ್ದು ಸರ್ತದೆ. ಆದ್ರೆ ಅದು ಸಿಡಿದಾಗ ಕಣ್ಣು ಕಣ್ಣು ಹುಷಾರು. ಸ್ಪೆಕ್ಸ್ ಸಾಧ್ಯವಾದಷ್ಟು ಸ್ಪೆಕ್ಸ್ ಯೂಸ್ ಮಾಡಿ. ಮಕ್ಕಳು ಈ ಸಣ್ಣ ವಯಸ್ಸಲ್ಲಿ ಕಣ್ಣು ಕಳ್ಕೊಂಡ್ರೆ ಮುಂದಿನ ಫ್ಯೂಚರ್ ಬಹಳ ದುಃಖವಾಗಿರ್ತದೆ. ಹಾಗಾಗಿ ತುಂಬಾ ರಕ್ಷಣೆಯಿಂದ ಪಟಾಕಿ ಗಿಟಾಕಿ ಹೊಡೆಯೋದಾದ್ರೆ ಈ ಡಮ್ ಡಮ್ ಹೊಡಿಬೇಡಿ, ಬಾಂಬ್ಗಳು ಹಚ್ಚಬೇಡಿ. ಒಳ್ಳೆ ಸುರ್ಸುರ್ ಬತ್ತಿ ದೀಪ, ಒಳ್ಳೆ ಅಡಿಗೆ ಮಾಡ್ಕೊಂಡ್ ತಿನ್ನಿ, ಆರೋಗ್ಯವಾಗಿರಿ. ಆ ಸರ್ ಲೋಹಿತ್ ಅವರು, ಬಿ ಆರ್ ಲೋಹಿತ್ ಅವರು ಮಾತಾಡ್ತೀನಿ ಸರ್ ನಿಮ್ಮ ಹತ್ರ, ಒಂದಷ್ಟು ಇನ್ಫಾರ್ಮೇಶನ್ ತಗೋಬೇಕು. ನೀವುಗಳು ಅಲೆಮಾರಿಗಳು ನೇರವಾಗಿ ಕೈ ಜೋಡಿಸೋದಾದ್ರೆ ಒಟ್ಟು ನಿಂತ್ಕೊಳ್ಳೋಣ, ಈ ಬ್ರೋಕರ್ಗಳಿಂದ ಆಚೆ ಬಂದು ನಿಂತ್ಕೋತೀವಿ ಅನ್ನೋದಾದ್ರೆ ಹೇಳಿ, ಸರ್, ಪ್ರಮಾಣ ಮಾಡಿ ಹೇಳ್ತೀವಿ, ಈಗ ನಾವೇನ್ ಮಾಡ್ತಾ ಇದೀವಲ್ವಾ ಅದಕ್ಕೆ ಇನ್ನೂ ಹೆಚ್ಚು ಶಕ್ತಿ ಬರ್ತದೆ. ನೀವು ಬರೋದಾದ್ರೆ ಇನ್ನೂ ಹೆಚ್ಚು ಶಕ್ತಿ ಬರ್ತದೆ. ಅಲೆಮಾರಿಗಳಿಗೆ ಒಂದು ದೊಡ್ಡ ತಾಕತ್ತಿದೆ. ನಾವು ಮಾಡಕ್ಕಾಗದೇ ಇರೋದು ನಿಮ್ ಕೈಲಿ ಮಾಡಕ್ಕಾಗದೇ ಇರ್ಬೋದು, ನೀವು ಮಾಡಕ್ಕಾಗೋದು ಖಂಡಿತವಾಗ್ಲೂ ನಮ್ ಕೈಲಿ ಮಾಡಕ್ಕಾಗಲ್ಲ. ಆದ್ರೆ ಡಿಫ್ರೆಂಟ್ ಶಕ್ತಿಗಳು ಒಟ್ಟಾದಾಗ ಅದ್ರದ್ದು ಕಥೆನೇ ಬೇರೆ ಇರ್ತದೆ. ಆ, ಇಬ್ರದ್ದು ಯೋಚನೆ ಇದೆ, ನ್ಯಾಯ ತಗೊಳ್ಳೋಂತ ಯೋಚನೆ ಇದೆ ನಮಗೆ, ಆಯ್ತಾ? ಯಾವನ ಇವನು? ಆ ನ್ಯಾಯ ತಗೊಳ್ಳೋ ಯೋಚನೆ ಇದ್ದಾಗ ನ್ಯಾಯದ ಪರವಾಗಿ ಮಾತ್ರ ಓಟಾ ನಾವು ಓಡೋಣ. ನಾವು ಮಾತಾಡ್ತೀನಿ ಆಮೇಲೆ, ಆ ಖಂಡಿತವಾಗ್ಲೂ ಅದನ್ನ ಮಾತಾಡೋಣ, ಅದ್ರ ಬಗ್ಗೆ ನಾವು ಯೋಚನೆ ಮಾಡೋಣ ಅಂತ ಹೇಳ್ತಾ ಸದ್ಯಕ್ಕೆ ಆ ಈ ಲೈವ್ ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ದಿನ ಮಾತಾಡೋದು ಇದ್ದೇ ಇರುತ್ತೆ. ನಾಳೆ ಇನ್ನೊಂದಷ್ಟು ಪ್ರಮುಖ ವಿಚಾರಗಳನ್ನ ಇಟ್ಕೊತೀನಿ. ಐದನೇ ತಾರೀಕು ಒಳಗಡೆ ನಾವೆಲ್ಲರೂ ಏನ್ ಮಾಡ್ಬೇಕು, ನಾವೊಂದು ಮೀಟಿಂಗ್ ಸೆಟಪ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಕರ್ನಾಟಕದ ಸಮಸ್ತ ಒಳ ಮೀಸಲಾತಿ ಪರ ಕಾಳಜಿ ಇರುವಂತಹ ಎಲ್ಲ ವಕೀಲರು, ವಿದ್ಯಾರ್ಥಿಗಳು, ಸರ್ಕಾರಿ ನೌಕರರು, ಹೋರಾಟಗಾರರು, ಮತ್ತೆ ನಮ್ಮ ಎಲ್ಲ ಬೆಂಬಲಿಗರು, ಆ ಅಲೆಮಾರಿ ಸಮುದಾಯದ ಎಲ್ಲ ವಿಚಾರವಂತರು, ಹೋರಾಟಗಾರರು ಎಲ್ಲರೂ ಕೂಡ ಒಂದು ಕಡೆ ಸೇರೋಣ ಅನ್ನುವಂತಹ ಯೋಚನೆಯನ್ನ ಮಾಡ್ತಾ ಇದ್ದೀವಿ. ಇದು ಐದನೇ ತಾರೀಕು ಒಳಗಡೆ ಆಗ್ಬೇಕು, ಐದನೇ ತಾರೀಕು ಒಳಗಡೆ ಆಗ್ಬೇಕು. ಮತ್ತೆ ಒಂದೇ ದಿವಸ ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆ ನಡಿಬೇಕು ಅನ್ನೋಂಥದ್ದು ಪ್ಲಾನ್ ಮಾಡಿದೀವಿ. ಅದು ನಾಳೆ ಎಲ್ಲಿ ಪ್ಲೇಸ್ ಅಂತೂ ಗೊತ್ತಿಲ್ಲ, ಈ ತೀರ್ಮಾನ ಆಗಿದೆ, ಬಟ್ ಪ್ಲೇಸ್ ಎಲ್ಲಿ ಅಂತ ಫೈನಲ್ ಆಗಿಲ್ಲ. ನಾಳೆ ಪ್ಲೇಸ್ ಫೈನಲ್ ಆಗುತ್ತೆ, ಆ ಪ್ಲೇಸ್ ಅಲ್ಲಿ ತಿಳಿಸ್ತೀನಿ. ಬಂದು ಒಟ್ಟಿಗೆ ಕುತ್ಕೊಂಡು ಅಲ್ಲಿ ಚರ್ಚೆಯನ್ನ ಮಾಡಿ ಸರ್ಕಾರದ ಜೊತೆಯಲ್ಲಿ ಹೋರಾಟ ಮಾಡಿ ನಮ್ಮ ಹಕ್ಕನ್ನ ನಾವು ಪಡೆಯೋಣ ಅಂತ ಹೇಳ್ತಾ, ಇಲ್ಲಿ ಬಂದು ಕಮೆಂಟ್ ಮಾಡ್ತಾ ಇರುವಂತಹ ಕೆಲವು ಕಾಂಗ್ರೆಸ್ ಬೂಟ್ ಲಿಕ್ಕರ್ಸ್ ಬ್ಲಡಿ ಗುಲಾಮಾಸ್ ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಹೇಳ್ತಾ ಈ ಲೈವ್ ಇಲ್ಲಿ ವಿರಾಮ ಹಾಕ್ತೀನಿ. ತಮ್ಮೆಲ್ಲರೂ ಶುಭ ಆಗ್ಲಿ, ನಮಸ್ಕಾರ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.